ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ನಿಲ್ಲದ ಮಣ್ಣು ಮಾಫಿಯಾ, ಬಾವಿಯಂತಾಗುತ್ತಿರುವ ತಾಲೂಕಿನ ಕೆರೆಗಳು. ಅಂತರ್ಜಲ ಸಂಪೂರ್ಣ ನಾಶವಾಗುತ್ತಿದ್ದರೂ ನೋಡಿಕೊಂಡು ಸುಮ್ಮನಿದ್ದಾರಾ ಸ್ಥಳೀಯ ಗ್ರಾಮ ಪಂಚಾಯಿತಿ ಪಿಡಿಒ? ಹೆಸರಿಗೆ ಮಾತ್ರ ಕೆರೆಯ ಮಣ್ಣು ರೈತರ ಜಮೀನಿಗೆ, ಆದರೆ ಇಲ್ಲಿ ನಡೀತಾ ಇರೋದೇ ಬೇರೆ. ಬೃಹತ್ ಟಿಪ್ಪರ್ಗಳಲ್ಲಿ ತುಂಬಿ ಇಟ್ಟಿಗೆ ಕಾರ್ಖಾನೆಗಳಿಗೆ ಮಾರಾಟವಾಗುತ್ತಿದೆ ಎಂದು ಸ್ಥಳೀಯರ ಆರೋಪ. ರಾಜಕೀಯ ಒತ್ತಡಕ್ಕೆ ಮಣಿಯುತ್ತಿದ್ದಾರಾ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ? Chikkanayakanahalli ತಾಲೂಕಿನಿಂದ ಬೇರೆ ತಾಲೂಕಿಗೆ ಕೆರೆ ಮಣ್ಣು ಎಕ್ಸ್ಪೋರ್ಟ್, ಇದರ ಗುಟ್ಟೇನು? ಇಷ್ಟೆಲ್ಲ ಮಣ್ಣು ಮಾಫಿಯಾ ನಡೆಯುತ್ತಿರುವುದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. Chikkanayakanahalli ತಾಲೂಕಿನ ಹಂದನಕೆರೆ ಹೋಬಳಿ KAMALAPURA ಮತ್ತು ದವನಹಳ್ಳಿ ಹೊಸಳ್ಳಿಗೆ ಸೇರಿದ ಈ ಕೆರೆಯಿಂದ ಸಾವಿರಾರು ಗಟ್ಟಲೆ ಮಣ್ಣು ತುಂಬಿದ ಲಾರಿಗಳು ಪ್ರತಿನಿತ್ಯ ಅರಸೀಕೆರೆ ತಾಲೂಕಿನ ಬೃಹತ್ ಇಟ್ಟಿಗೆ ಕಾರ್ಖಾನೆಗಳಿಗೆ ಲೋಡುಗಟ್ಟಲೆ ತುಂಬಿಕೊಂಡು ಸಾಗಿಸುತ್ತಿರುವುದು ನಮ್ಮ ಕ್ಯಾಮರಾ ಕಣ್ಣಲ್ಲಿ ಸೆರೆ. ಇದಕ್ಕೆ ಗ್ರಾಮ ಪಂಚಾಯಿತಿಯ ಪಿಡಿಒ ಹಾಗೂ ಸ್ಥಳೀಯ ಎಲ್ಲ ಅಧಿಕಾರಿಗಳು ಶಾಮೀಲಾಗಿರುವುದೆಂಬ ಶಂಕೆ ಸ್ಥಳೀಯರಿಂದ ವ್ಯಕ್ತವಾಗುತ್ತಿದೆ. ಸ್ಥಳೀಯ ರೈತರು ತಮ್ಮ ಜಮೀನಿಗೆ ಮಣ್ಣು ಕೇಳಿದ್ರೆ ಒಂದು ಟ್ರ್ಯಾಕ್ಟರ್ ಲೋಡ್ಗೆ ಇಷ್ಟು ಅಮೌಂಟ್ ಕಟ್ಟಿ ತೆಗೆದುಕೊಂಡು ಹೋಗಿ ಎನ್ನುವ ಸ್ಥಳೀಯ ಅಧಿಕಾರಿಗಳು ಬೃಹತ್ ಟಿಪ್ಪರ್ನಲ್ಲಿ ಸಾವಿರಾರು ಲೋಡ್ ಕೆರೆ ಮಣ್ಣು ತುಂಬುತ್ತಿದ್ದರೂ ಸುಮ್ಮನೆ ಇರೋದಾದ್ರೂ ಯಾಕೆ ಅನ್ನುವ ಅನುಮಾನ ಸ್ಥಳೀಯರಲ್ಲಿ ಕಾಡೋದು ಸತ್ಯ. ಈ ಕೆರೆಯ ಮಣ್ಣು ಸಿಕ್ಕ ಸಿಕ್ಕವರಿಗೆ ಮಾರಿಕೊಳ್ಳಲು ಪರ್ಮಿಷನ್ ನೀಡಿದವರು ಯಾರೆಂದು ಇಲ್ಲಿರುವವರು ಗೊತ್ತಿಲ್ಲದೆ ಇರುವುದು ತಾಲೂಕಿನ ದೊಡ್ಡ ದುರಂತ ಸ್ಥಿತಿ. ಈ ಹಿಂದೆ ನವಿಲುಕೆರೆಯಲ್ಲಿ ಮಣ್ಣು ತೆಗೆಯುತ್ತಿರುವ ಸುದ್ದಿ ಮಾಧ್ಯಮದಲ್ಲಿ ಪ್ರಸಾರವಾದ ನಂತರ ನವಿಲುಕೆರೆ ಗ್ರಾಮದಲ್ಲಿ ಮಣ್ಣು ತೆಗೆಯುವುದು ಸಂಪೂರ್ಣ ನಿಲ್ಲಿಸಿದ್ದಾರೆ. ಈ ಎಗ್ಗಿಲ್ಲದೆ ನಡೆಯುತ್ತಿರುವ ಮಣ್ಣು ಮಾಫಿಯಾದ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಯೊಡನೆ ನಮ್ಮ ಪ್ರತಿನಿಧಿ ಸ್ವಾಮಿನಾಥನ್ ಏನ್ ಮಾತಾಡಿದ್ದಾರೆ ನೀವೇ ಕೇಳಿ.
ಸ್ವಾಮಿನಾಥ್ ಅಂತ ಸರ್, ಪ್ರೆಸ್ ರಿಪೋರ್ಟರ್.
ನಮಸ್ತೆ, ಹೇಳಿ ಸರ್, ಹೇಳಿ ಸರ್.
ಅದೇ ಇದು KAMALAPURA ಕೆರೆದು ಮಣ್ಣು ಇದು ಮಾಡ್ತಾ ಇದಾರೆ ಅಂತೇಳಿ ಸುದ್ದಿ ಬಂದಿದೆ ಸರ್.
ಸರ್, ಅದು ಮೈನರ್ ಇರಿಗೇಷನ್ ಅಂತ ಹೇಳಿದ್ರು, ಅದು PRED ಕೆರೆ ಸರ್ ಅದು.
ಓಕೆ.
ಅದು ನಾವು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ನಾನೇ ಮಾಡಿದೀನಿ, ನಿಲ್ಸಿದ್ದೆ ನಾನು.
ಅಲ್ಲ, ಈಗ ನಾನು ನಿನ್ನೆ ಬಂದಿದ್ದೆ ನೋಡ್ಕೊಂಡು ಹೋದೆ.
ಹೋಗಿ.
ಅದು ಮಣ್ಣು ಅರಸೀಕೆರೆ ಹೊಡಿತಾವ್ರಲ್ಲ ಸರ್, ಮಣ್ಣು ಲಾರಿ ತುಂಬ್ಕೊಂಡು.
ಹೌದು ಸರ್. ಅದು ಸರ್, ಅದು ಗ್ರಾಮದವರೆಲ್ಲ ಒಟ್ಟಾಗಿ ಸರ್ ಅದೇನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ದೇವಸ್ಥಾನ ಕಟ್ತಾ ಇದಾರಂತೆ, ಹಂಗಾಗಿ ಏನೋ ಮಾಡ್ಕೊಂಡಿದ್ದಾರೆ ಸರ್ ಅವರು.
ಈಗ ನಾನು ಹೇಳ್ತೀನಿ, ನಾನು ಹೇಳ್ಬಿಡ್ತೀನಿ.
ನಾನು ಇವ್ರಿಗೆ ಇವಾಗ ನಮ್ಮ AWಗೆಲ್ಲ ಲೆಟರ್ ಕೊಟ್ಟಿದ್ದೀನಿ ಸರ್.
ಹ್ಮ್.
ಅವ್ರಿಗೂ ಲೆಟರ್ ಕೊಟ್ಟಿದ್ದೀನಿ ಸರ್ ನಾನು ಅದನ್ನ.
ಅದು ತುಂಬ್ಕೊಂತಾನೆ ಅವರಲ್ಲ ಸರ್. ನಾನು ನಿನ್ನೆ ಬಂದಿದ್ದೆ ಸ್ಪಾಟಿಗೆ, ಬಂದು ನೋಡ್ಕೊಂಡೆ ಬಂದಿದ್ದು ನಾನು.
ವಾ, ನೋಡಿದ್ರ್ಯಾ?
ಬಂದ್ ಬಂದು ಲಾರಿಲಿ JCB ಮತ್ತೆ ಇಟಾಚಿ ತಗೊಂಡು ದೊಡ್ಡ ದೊಡ್ಡ ಲಾರಿ ತುಂಬ್ತಾ ಇದಾರೆ.
ಹಾ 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 ಹಾ.
ಅರಸೀಕೆರೆಗೆ ತುಂಬ್ತಾ ಇದಾರಲ್ಲ ಮಣ್ಣು, ಅರಸೀಕೆರೆಗೆ ಹೋಗ್ತಾವಲ್ಲ ಲಾರಿಗಳು.
ಅದೇ ಸರ್, ಅವ್ರ ಊರವ್ರು ಇದ್ ಮಾಡ್ಕೊಂಡಿದ್ದಾರೆ ಸರ್. ಅದ್ ನೀವು ಊರವ್ರಿಗೆ ಸ್ವಲ್ಪ ಮಾತಾಡ್ಬೇಕಾಯ್ತು ಸರ್ ಅಲ್ಲಿ.
ಇಲ್ಲ ಸರ್, ನಾವ್ ಹಂಗ್ ಕೇಳಕ್ಕಾಗಲ್ಲ. ನಾವ್ ಅಲ್ಲಿ ವಾಸ್ತವ ಇರುತ್ತೆ ಅಷ್ಟೇ, ನಾವು ನೋಡ್ಬೋದು ಅಷ್ಟೇನೆ.
ಹ್ಮ್. ಹ್ಞೂ ಸರ್, ಹ್ಞೂ ಸರ್.
ನಾವು ಗ್ರಾಮಸ್ಥರ ಹೆಂಗ್ ಕೇಳಕ್ ಸರ್?
ಹ್ಮ್.
ಈಗ ಇನ್ನೊಂದು, ಈಗ ಕೆರೆ ಮಣ್ಣನ್ನ ಈಗ ಸರ್ಕಾರ ಜಾಗನ್ನ ಗ್ರಾಮಸ್ಥರು ಹೆಂಗ್ ಸರ್ ಬಳಸ್ಕೊಂತಾರೆ?
ಹ್ಞೂ ಸರ್. ಇಲ್ಲ, ಬಳಸೋಣಕ್ಕೆ ಅಂತ ಅಂದ್ರೆ ಈಗ ಏನಾಗುತ್ತೆ ಅಂತಂದ್ರೆ ಅದಕ್ಕೆ ಒಂದು ಕೆರೆ ಇದ್ರನ್ನ ಸಮಿತಿನೇ ಇರುತ್ತೆ ಅದಕ್ಕೆ.
ಹ್ಮ್. ಹೌದು.
ಗ್ರಾಮದ್ದು ಗ್ರಾಮದ ಸಮಿತಿ ಕೆರೆ ಅವರು ಅವ್ರನ್ನ ಇದ್ ಮಾಡ್ಕೊಳಕ್ಕೂ ಅವ್ರಿಗೂ ಅಧಿಕಾರ ಇರುತ್ತೆ ಸರ್ ಅದ್ರಲ್ಲಿ.
ಹಾ. ಅಲ್ಲ, ಆದ್ರೂ ಸರ್ ಈಗ ಈಗ ಏನ್ ಗೊತ್ತಾ ಸರ್, ಈಗ ಭೂವಿಜ್ಞಾನ ಇಲಾಖೆಯವರು 3 ಅಡಿ ಕೆಳಗಿನ ತೆಗಿಬಾರ್ದು ಅಂತ ಹೇಳ್ಬಿಟ್ಟು ಒಂದು ರೂಲ್ಸ್ ಮಾಡಿದ್ದಾರೆ.
ಅದೇನಾಗುತ್ತೆ ಆಮೇಲೆ ಅವರು ಏನ್ ಮಾಡ್ಬೇಕು ಅಂತಂದ್ರೆ ಅದನ್ನ. ಹ್ಞೂ ಸರ್. ನಾನು ಅದಕ್ಕೆ ಲೆಟರ್ ಕೊಟ್ಟಿದ್ದೀನಿ ಸರ್ ನಾನು ಅವ್ರಿಗೆ.
ಅವರು ಎಷ್ಟಡಿ ತೆಗೆದಾರೆ ಗೊತ್ತಾ? 10 ಅಡಿ 20 ಅಡಿ ಕೆಳಗೆ ತೆಗೆದಿದ್ದಾರೆ, ಬಾವಿ ತೆಗೆದು ತೆಗೆದಿದ್ದಾರೆ, ನಾನು ನೋಡಿದೀನಿ, ನೋಡ್ಕೊಂಬಂದೆ.
ನೋಡಿದಿರಾ? ಹಾ ಹಾ. ನಾನು ಈ ಕಡೆ ನೋಡಿದಾಗ ಏನೋ ಅಷ್ಟೊಂದು ಆಳ ತೆಗ್ದಿರಲ್ಲ ಅವರು, ನಿಲ್ಸ್ ಬಂದಿದ್ದೆ ನಾನು.
ಅದೇನು ಏ, ಸಿಕ್ಕಾಪಟ್ಟೆ ತೆಗ್ದವ್ರು ಸರ್.
ನಾನು ನಿಲ್ಸಿದ್ದೆ ಒಂದ್ ವಾರ ನಿಲ್ಸಿ ನಾನು ಪೊಲೀಸ್ಗೆಲ್ಲ ಇದ್ ಮಾಡಿ.
ಸರಿ ಸರ್, ಈಗ ನಮ್ಮ ಟೀಮಿಂದ ಕಾಲ್ ಮಾಡ್ತಾರೆ, ಇದೇ ಮಾಹಿತಿ ಕೊಡಿ ಅವ್ರಿಗೆ, ಆಯ್ತಾ?
ಹ್ಞೂ ಸರ್, ನಾನು ನಿಲ್ಸ್ಬಿಟ್ಟು ಇದ್ ಮಾಡಿದ್ದೆ.
ನೀವು
ನಾನು ಲೆಟರ್ ಎಲ್ಲ ಕೊಟ್ಟಿದ್ದೀನಿ ಸರ್. ಇವಾಗ ನಮ್ಮ PRD ಇಂಜಿನಿಯರ್ಗೆಲ್ಲ ಕೊಟ್ಟಿದ್ದೀನಿ ಸರ್, AEEಗೆ.
ನೀವು ನಿನ್ನೆ ಕಂಪ್ಲೇಂಟ್ ಕೊಟ್ರಂತ, ಯಾರೋ ಹೇಳಿಕೆ ಕೊಟ್ಟವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಂತೆ ಸ್ಟೇಷನ್ ಅಲ್ಲಿ.
ಹೇಳಿಕೆ ಕೊಟ್ಟಿರಣ
ಅದು ಯಾರಿಗೋ ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಂತೆ ನೀವು ಅಂತ ಹೇಳಿ ಸುದ್ದಿ ಬಂತು.
ಸರ್? ಅದ್ಯಾವ್ದು ಬೇರೆ ಕೇಸ್ ಸರ್. ಅದಲ್ಲೇನೋ ಕೆಲ್ಸದ ವಿಚಾರದ್ದು, ಅವನೇನೋ ಬಾಯಿ ಬಂದಂಗ ನನಗೆ ಹೊಡಿತೀನಿ ಬಡಿತೀನಿ ಅಂತೆಲ್ಲ ಮಾತಾಡ್ದ.
ಹಾ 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 ಹಾ.
ಅಲ್ಲಿ ಹೊಸೂರಲ್ಲಿ ಕೆಲಸ ಮಾಡೋ ವಿಚಾರದ್ದು ಸರ್ ಅದು.
Okay okay okay.
ಆ ವಿಚಾರದ್ದು ಅದು. ನೀನು ಇಂಜಿನಿಯರ್ ಹತ್ರ ಕೇಳ್ಬೇಕು ಕಣಪ್ಪ, ಕೆಲಸ ಸರಿ ಇಲ್ಲ ಅಂತಂದ್ರೆ.
ಹ್ಮ್ ಹ್ಮ್ ಹ್ಮ್.
ನನ್ನ ಹತ್ರ ನೀನು ಅಷ್ಟೊಂದು.
ಇಲ್ಲ, ಈಗ ನಾನು ಬಿಟ್ಬಿಡಿ ಅದು, ನಾನೀಗ ಫೈನಲ್ ಆಗಿ ಕೇಳೋದಷ್ಟೇನೆ.
ಹ್ಮ್.
ಈಗ ಕೆರೆ ಮಣ್ಣು ತೆಗಿತಾ ಇರೋದು ಎಷ್ಟು ಮಟ್ಟಿಗೆ ಸರಿ, ಎಷ್ಟು ಮಟ್ಟಿಗೆ ತಪ್ಪು ಸರ್?
ಹ್ಞೂ ಸರ್. ಸರಿ ಇಲ್ಲ ಅಂತ ನಾನು ಹೇಳ್ತೀನಿ ಸರ್ ಅದು.
ಮತ್ತೆ ಹೆಂಗ್ ಸರ್ ಪರ್ಮಿಷನ್? ಈಗ ನೀವು ಅದೇ ಅಭಿವೃದ್ಧಿ ಅಧಿಕಾರಿಯಾಗಿ.
ನಾವೇನ್ ಪರ್ಮಿಷನ್ ಕೊಟ್ಟಿಲ್ಲ ಸರ್ ಅದು. ಈಗ ತಹಶೀಲ್ದಾರ್ ಬಂದಿದ್ದಾರೆ, AC ಅವರು ಬಂದಿದ್ದಾರೆ, ಎಲ್ಲಾ ಬಂದು ನೋಡ್ಕೊಂಡು ಹೋಗಿದಾರೆ ಸರ್ ಅದನ್ನ.
ಹ್ಮ್. ಹೌದಾ?
ಹ್ಞೂ ಸರ್, AC ಅವರು ಬಂದು ಅವರು ವಾರ್ನ್ ಮಾಡಿ ಅವ್ರಿಗೆ ಹೇಳ್ ಕಳ್ಸಿದಾರೆ, ಸ್ವಲ್ಪ ದಿನ ಇದ್ ಮಾಡ್ಕತ್ತೀವಿ ಅಂತ ಏನೋ.
ಮತ್ತೆ ಆದ್ರೂ ಲಾರಿಲಿ ಇಟಾಚಿನಲ್ಲಿ ತುಂಬ್ತಾರಲ್ಲ ಸರ್, ಲಾರಿ ನಿಲ್ಸ್ಕೊಂಡ್ ತುಂಬೋ ಧೈರ್ಯ ಇದೆ ಅಂದ್ರೆ ಅವ್ರು ಯಾವ ಮಟ್ಟಕ್ಕೆ ಇದಾಗಿದ್ದಾರೆ ಅಂತ.
ಹ್ಞೂ ಸರ್. ಹ್ಞೂ ಸರ್, ಅದು ಆಕ್ಚುಲಿ ಅದೇನು ನಮ್ಮ ಇದೇನಂಗಂದ್ರೆ ರೈತರು ಜಮೀನಿಗೆ ಹೊಡ್ಕೋಬೇಕು ಅಂತ ನಮ್ ಇದಿರೋದು, ನಾವ್ ಇದ್ ಮಾಡೋದು.
ಇಲ್ಲ ಸರ್, ರೈತರ ಜಮೀನು ಅಷ್ಟಪ್ಪ ಲಾರಿಲಿ ಯಾರು ತಗೊಂಡೋಗಲ್ಲ ಸರ್. ನಾನು ವಿಡಿಯೋ ಹಾಕಿದ್ದೀನಿ ನೋಡಿ, ಸುದ್ದಿ ನ್ಯೂಸ್ ಅಲ್ಲಿ ಕಳಿಸ್ತೀನಿ ನೋಡ್ರಿ.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್.
ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ, ಬರುತ್ತೆ ನೋಡಿ. ಬಟ್ ಅಷ್ಟಪ್ಪ ಲಾರಿನಲ್ಲಿ ಯಾರು ರೈತರುಗಳು ಲಾರಿನಲ್ಲಿ ಯಾರು ಹೊಡೆಯಲ್ಲ.
ಹ್ಞೂ, ಸರಿ ಸರ್, ಸರಿ. ಹ್ಮ್. ಹ್ಮ್ ಸರ್.
ಅದು ಆಕ್ಚುಲಿ ಮಾರಾಟ ಆಗ್ತಾ ಇದೆ ಮಣ್ಣು, ಸಿಕ್ಕಾಪಟ್ಟೆ ಮಾರಾಟ ಮಾಡ್ತಾವ್ರೆ.
ಅದೇ ಅವ್ರಿಗೆ ಊರವ್ರಿಗೆ ದುಡ್ಡು ಕೊಡ್ತಾ ಇದಾರಂತೆ ಸರ್, ದೇವಸ್ಥಾನ ಕಟ್ಲಿಕ್ಕೆ ದುಡ್ಡು ಕೊಡ್ತಾ ಇದಾರಂತೆ. ಹಂಗಾಗಿ ಏನೋ ಬೈಂಡಿಂಗ್ ಮಾಡ್ಕೊಂಡಿದಾರೆ ಸರ್ ಅವರು ಅಲ್ಲಿ.
ಅದೇನೋ ನೋಡಿ ಸರ್, ಅದೊಂಚೂರು ಇದು ಮಾಡ್ಕೊಳ್ರಿ.
ಹ್ಞೂ ಸರ್. ಹಾ, ಅದು ಆಮೇಲೆ ಅವ್ನು ಯಾರೋ ಹೇಳಿದಾನೆ ಅಂದ್ರಲ್ಲ ನೀವು, ಯಾರೋ ಅವನು ಸಂತೋಷನ ಸರ್ ನಿಮ್ಗೆ ಕಂಪ್ಲೇಂಟ್ ಮಾಡಿರೋದು?
ಮೂರ್ನಾಲ್ಕು ಜನ ಹೇಳಿದ್ದಾರೆ ಸರ್ ಕಂಪ್ಲೇಂಟ್ ಮಾಡಿದ್ದ.
ಅದೇ ಅವ್ನು ಸಂತೋಷನನು ಏನಿಲ್ಲ, ಅವನು ಫೋನ್ ಮಾಡಿದಾಗ ನಮ್ EO ಸಾರಿ ಫೋನ್ ಮಾಡಿ ಇದ್ ಮಾಡಿದಾರೆ.
ಹ್ಮ್.
ಅವರು ಹೇಳಿದೀವಿ ಕಣಪ್ಪ, ಇಲಾಖೆಯವ್ರಿಗೆ ಹೇಳಿದೀವಿ ಅಂತ ಹೇಳಿದಾರೆ.
ಹ್ಮ್ ಹ್ಮ್ ಹ್ಮ್.
ಅವನು ಏನ್ ಮಾಡಿದಾನೆ, PDO ಲಂಚ ತಗೊಂಡೆಲ್ಲ ಇದ್ ಮಾಡಿದಾನೆ, ಹಂಗೆ ಹಿಂಗೆ ಅಂತೆಲ್ಲ ದೊಡ್ಡದಾಗ್ ಮಾತಾಡಿದಾನೆ.
Okay okay okay.
ಈಗ ನಾವೇನ್ ಅದಕ್ಕೆ ಕಮಿಟ್ಮೆಂಟ್ ಇಲ್ಲ ಯಾವ ವಿಚಾರದಲ್ಲೂ. ನಾನು 10 ರೂಪಾಯಿ ಯಾರದಲ್ಲೂ ಇಸ್ಕೊಂಡ್ ಕೆಲಸ ಮಾಡ್ಬೇಕಾಗಿಲ್ಲ ನಾವೇನು ಇಲ್ಲಿ.
ಆದ್ರೆ ನೀವು ಅಧಿಕಾರಿಗಳು ಸ್ವಲ್ಪ ಕ್ರಮ ತಗೋಬೋದಲ್ವಾ ಸರ್ ಅಂತ.
ನಾನು ಬರ್ದೀನಿ ಸರ್, ಲೆಟರ್ ಬರ್ದೀನಿ. ನಾ ಸ್ಪಾಟ್ಗೆ ಹೋಗಿ ನಿಲ್ಸಿ ಬಂದು ಆಮೇಲೆ ಲೆಟರ್ನು ಕೊಟ್ಟಿದ್ದೀನಿ ನಾನು ಇವಾಗ ಇಡಬಲಿಗೆ.
ಈಗ ಲೆಟರ್ ಬರ್ದಿದ್ದೀರಾ ನೀವು ಅಲ್ಲ, ಈಗ ನಿಮ್ಗೆ ಅಲ್ಲಿ ಕೆರೆ ಮಣ್ಣು ತುಂಬಕ್ಕೆ ನಿಲ್ಸೋ ಅಧಿಕಾರ ನಿಮ್ಗಿದೆ.
ಹ್ಞೂ
ಇಲ್ಲಿ ಕಾನೂನು ಮುಂದೆ ಯಾರು ದೊಡ್ಡರಲ್ಲ ಅಲ್ವಾ?
ಹ್ಞೂ ಸರ್, ಕಾನೂನು ಮುಂದೆ ದೊಡ್ಡರಲ್ಲ.
ಮತ್ತೆ ನೀವ್ ಹೇಳ್ಬೋದಲ್ವಾ ಅಲ್ಲಿ ನಿಲ್ಸಿ, ಅಥವಾ ಗ್ರಾಮಸ್ಥನೇ ಕರ್ಕೊಂಡು ಈಗ ನಿಮ್ಮೂರು ಮಣ್ಣು ತೆಗೆದ್ರೆ ಕೆರೆ ಹಾಳಾಗುತ್ತೆ, ನೀರು ಅಂಡರ್ ಸೋರ್ಸ್ ಹಾಳಾಗುತ್ತೆ, ಅದು ಕೇಳಲಿಲ್ಲ ಅಂದಾಗ ನಿಮ್
ಈಗ ಗ್ರಾಮಸ್ಥ ಎಲ್ಲ ಹೇಳಿದೆ ಸರ್, ಎಲ್ಲ ಹೇಳಿದ್ನೆ ನಾನು. ನಿಲ್ಸಿ ಹಿಂಗಿದೆ, ಪರ್ಮಿಷನ್ ತಗೊಂಡು ನೀವು ಪರ್ಮಿಷನ್ ಅವ್ರು ಕೊಟ್ಮೇಲೆ ಬಂದು ಸ್ಪಾಟ್ ನೀವು ನೋಡಿ ಅಳತೆ ಮಾಡ್ಕೊಡ್ತಾರಪ್ಪ, ಆವಾಗ ನೀವು ರಾಯಲ್ಟಿ ಕಟ್ಟಿ ಕೆಲಸ ಮಾಡ್ಕೊಳ್ರಿ ಅಂತಲೂ ಹಿಂಗೂ ಹೇಳಿ ನಾನು ಲೆಟರ್ ಕೊಟ್ಟಿದ್ದೀನಿ ಸರ್ ಅವರು.
ಹ್ಮ್ ಹ್ಮ್. ಅಲ್ಲ, ಆದ್ರೂ ಸರ್ ಲಾರಿ ನಿಲ್ಸ್ಕೊಂಡು ತುಂಬ್ತಾರೆ, ಇಟಾರ್ಚಿನ ತುಂಬ್ತಾರೆ ಅಂದ್ರೆ ಸರ್ ಅಲ್ಲಿ ಕೇಳೋರ್ ಇಲ್ದಂಗೆ ಆಗಿದೆಯಾ ಸರ್ ಅಲ್ಲಿ?
ಹ್ಮ್. ಏನ್ ಮಾಡೋದು ಸರ್, ನನಗೆ ಒತ್ತಡ ಸರ್, ಏನ್ ಮಾಡೋದು ಸರ್, ನಾವು ರಾಜಕೀಯ ಅದು ಇದು.
ಸರಿ ಸರ್, ಓಕೆ, ನೋಡಿ ಅದೇನ್ ಮಾಡಿ.
ಹ್ಮ್.
ಈ ತಾಲೂಕಿನ KAMALAPURA ಕೆರೆಗೆ ಮುಕ್ತಿ ಯಾವಾಗ ಕಾದು ನೋಡಬೇಕಿದೆ. Swaminathan, Karnataka public news, Chikkanayakanahalli.
ಈಗ ಕೆರೆ ಒಳಗೆ ಮಣ್ಣು ಹೊಡಿತಾ ಇದಾರಲ್ಲ, ನೀವು ಕೇಳಲ್ವಾ?
ಹಾಂ,
ನಿಮ್ಗೆ ಕೇಳಲ್ವಾ? ನೀವು ನಿಮ್ಮೂರು ಕೇಳಿಲ್ವಾ ನೀವೇನಂತ?
ಕೇಳಿರುವೆ, ಅದು ನಡೆಸ್ತಿಲ್ಲ ಅವರು.
ಹಾಂ
ನಮಗೆಲ್ಲ ಇಟ್ಟಿಗೆ ಫ್ಯಾಕ್ಟ್ರಿಗೆಲ್ಲ ಹೊಡ್ಕೊಂತಿದ್ದಾರೆ. ನಮ್ಮ ತೋಟಕ್ಕೆ ಹೊಲಕ್ಕೆ ಹೊಡೆಯೋಕ್ಕೆ ಅರಸೀಕೆರೆಗೆ ಹೊಡಿತಿದ್ದಾರೆ.
ಹಾಂ ಹಾಂ ಹಾಂ. ಅರಸೀಕೆರೆ ಹೊಡಿತಾವ್ರೆ ಮಣ್ಣು ಅಂತ ಹೇಳ್ತಾವ್ರೆ.
ಅದು ಅವ್ರಿಗೆಲ್ಲ ಹೇಳಿರು, ಅವ್ರೇನು ಇಂಪ್ಲೇಸ್ ಮಾಡ್ತಲಿಲ್ಲ, ಕ್ರಮ ತಗೊಂಡಿಲ್ಲ.
ಹಾಂ ಹಾಂ. ಕ್ರಮ ತಾಂಡಿಲ್ಲ. ಈಗ ಗ್ರಾಮ ಪಂಚಾಯತಿ PDO ಏನೋ ತಿಳಿಸಿದ್ರ ವಿಷಯ?
ತಿಳಿಸಿದ್ದು ಅವರು ಏನೂ ಇದು ಮಾಡಿಲ್ಲ.
ಹಾಂ.
ನಿಮ್ಮ ಹೊಲ್ದಾಗ ಹೊಡೆಯಲ್ಲ.
ಅಂದರೆ ಏನು ಇದು?
ನಮಗೆ ಸ್ವಂತ ಹೊಡ್ಕೊಳಕ್ಕೆ ಮಣ್ಣಿಲ್ದಂಗೆ ಮಾಡ್ತಿದ್ದಾರೆ, ಇಟ್ಟಿಗೆ ಫ್ಯಾಕ್ಟ್ರಿ ಹೊಡ್ಕೊತಿದ್ದಾರೆ.
ಹಾಂ ಹಾಂ. ಇಟ್ಟಿಗೆ ಫ್ಯಾಕ್ಟ್ರಿಗೆ ಹೊಡಿತಾರೆ.
ಅದನ್ನ ನಿಲ್ಲಿಸ್ರಿ.
ಹಾಂ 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 ಹಾಂ. ಮಣ್ಣು ಮಾರ್ಕೆಂತ ಇದ್ದಾರೆ ಅಂತ ಮಾಹಿತಿ ಇದೆ, ದುಡ್ಡು ಮಾರ್ತಾ ಇದ್ದಾರೆ.
ಹ್ಞೂ, ದುಡ್ಡು ಮಾರ್ತಿದ್ದಾರೆ. ದೇವಸ್ಥಾನ ಅಂತ ಹೇಳಿ ಇದು ಮಾಡ್ತಿದ್ದಾರೆ.
ಹಾಂ ಹಾಂ ಹಾಂ.
ಆದರೂ ಅವರು ಅಲ್ಲೇ ಸದಸ್ಯರು KAMALAPURA.
ಯಾರು ದೇವಸ್ಥಾನದವ್ರು ಯಾರು ಇದು ಮಾಡ್ಕೊಂತ ಇರೋದು? ಯಾರೋ ದೇವಸ್ಥಾನಕ್ಕೆ ಅಂತ ಹೇಳ್ತಾರೆ ಅಷ್ಟೇ.
ಹೌದು,
ಹಾಂ ಹಾಂ.
ದೇವಸ್ಥಾನಕ್ಕೆ ಅಂತ ಹೇಳಿ.
ದೇವಸ್ಥಾನಕ್ಕೆ ಅಂತೇಳಿ ಮಾರ್ತಾ ಇದ್ದಾರೆ.
ಮಾಡ್ತಿದ್ದಾರೆ ದೇವಸ್ಥಾನದ ಅಂತ ಹೇಳಿ. ಅದನ್ನು ದೇವಸ್ಥಾನಕ್ಕೆ ಕೊಡ್ತಿದ್ದಾರಾ, ಅವರೇ ತಿಂತಿದ್ದಾರಾ ಗೊತ್ತಿಲ್ಲ ನಮಗೆ.
ಹಾಂ, ನಮಗೆ ಗೊತ್ತಿಲ್ಲ. ಓಕೆ ಓಕೆ,
ನಮಗೆ ಸ್ವಂತ ನಮ್ಗೆ ಹೊಡ್ಕೊಳಕ್ಕಿಲ್ಲ, ಹಂಗೆ ಮಾಡ್ತಿದ್ದಾರೆ.
ಸರಿ. ಓಕೆ.
ಸರಿ, ಹಾಂ, ರೈತರ ಮಣ್ಣೆಲ್ಲ ಇಟ್ಟಿಗೆ.
ಒಳ್ಳೆ ರೈತ್ರಿಗೆ ಮಣ್ಣಿಲ್ಲ. ಈಗ ನಿಮ್ಮ ಮೂರು ಕೆರೆಯಲ್ಲಿ ಮಣ್ಣು ಹೊಡಿತಾ ಇದ್ದಾರೆ ಅಂತ ಮಾಹಿತಿ ಬಂದಿದೆ.
ಹೌದು ಸ್ವಾಮಿ, ನಾವೇ ಹೇಳಿದ್ದು.
ಹಾಂ.
ಈಗ ಅರಸೀಕೆರೆ ತಿಪಟೂರು ಚಿಕ್ಕನಹಳ್ಳಿ ಬಾರ್ಡ್ರು KAMALAPURA ಕೆರೆ ಅಂತ ಇದೆ.
ಹ್ಞೂ. ಹಾಂ.
ಅದಕ್ಕೆ ಈಗ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಎಲ್ಲ ಈಗ ಅಂತರ್ಜಲ ಕುಸಿತು ಅಂತೇಳಿ 20-30 ಅಡಿ ಮರಳು ಮಿಕ್ಸ್ ಆಗಿ ಮಣ್ಣೆಲ್ಲ ಇಟ್ಟಿಗೆ ಫ್ಯಾಕ್ಟ್ರಿ ಹೊಡಿತಾವ್ರೆ.
ಹ್ಞೂ
ಈ ರೈತರಿಗೆ ಮಣ್ಣು 100 ವರ್ಷ ಆಗುವಷ್ಟು ಮಣ್ಣಲ್ಲೇ ಆಲ್ರೆಡಿ ಹೊಡೆದ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಈಗ ಕೇಳೋಕೆ ಹೋದ್ರೆ ರೈತರಿಗೂ ದುಡ್ಡು ಅವಕಾಶ ಇಲ್ಲ, ದುಡ್ಡು ಕೊಟ್ಟರು ಮಾತ್ರ ಅಂತ ಹೇಳ್ತಾರೆ ಸ್ವಾಮಿ.
ಹೌದಾ?
ಹಾಂ
ಸರಿ ಸರಿ. ಅಲ್ಲ, ಈಗ ನೀವು ಕಂಪ್ಲೇಂಟ್ ಮಾಡಿರಲಿಲ್ಲ ಯಾರಿಗೂ?
ಹಾಂ. ಕಂಪ್ಲೇಂಟು AC ಅವರಿಗೆ ಮಾಡಿದ್ದು, DC ಅವರಿಗೆ ಮಾಡಿದ್ದು, PDO ಇದಕ್ಕೆ ಮೀಡಿಯೇಟ್ರ್ ಯಾರು ಸ್ವಾಮಿ? ಅವರಿಗೆ ಲೋಡ್ಗೆ ಇಷ್ಟು ಅಂತ ಕಮಿಷನ್ ಹೋಗ್ತಿದೆ.
ಓ, ಇವ್ರಿಗೆ ಯಾರಿಗೆ?
PDO, panchayat PDO.
PDO, Panchayat PDOಗೆ commission ಹೋಗ್ತಾ ಇದೆ.
ಹಾಂ,
ಓಕೆ ಓಕೆ. ನೀವು ಫೋನ್ ಮಾಡಿಲ್ಲ PDOಗೆ ಫೋನ್ ಮಾಡಿಲ್ವಾ?
PDO ಹೇಳಿರೋ ನಿಮ್ಮ ಅವರು ಕೆರೆ ಕೊಡೋದು ನಿನಗೆ ನಿನ್ನ ಜಮೀನಿಗೆ ಹೊಡಿತೀರಾ ಅಂತ ಕೇಳ್ತಾರೆ ಸ್ವಾಮಿ.
ನಿಮಗೆ ರಿಟರ್ನ್ ಕೇಳ್ತಾರೆ.
ನಮಗೆ ರಿಟರ್ನ್ ಕೇಳ್ತಾರೆ.
ಹಾಂ ಹಾಂ. ಈಗ ನೋಡಿ, ಮಣ್ಣು ತೆಗಿಲಿಕ್ಕೆ ಒಂದು ಕಾನೂನಿದೆ, ಅದನ್ನು ಕಾನೂನು ಬಾಹಿರ ಅಂತ ನೀವು ಒಂಚೂ.
ಹೌದು ಸ್ವಾಮಿ, ನಾವು ಒಂದು ಮಾಧ್ಯಮದಲ್ಲಿ ನೋಡಿವು, ಈಗ Chikkanayakanahalli ಕಸ್ಬಾ ಹೋಬಳಿ ನವಲೇಕೆರೆಯಲ್ಲಿ ಮಾಧ್ಯಮದಲ್ಲಿ ನೋಡಿ, ಅದಕ್ಕೋಸ್ಕರ ನಮಗೂ ಒಂದು ಅನುಕೂಲತೆ ಆಗುತ್ತೆ, ರೈತರಿಗೆ ಸಾವಿರಾರು ಜನ ರೈತರಿಗೆ ಅನುಕೂಲತೆ ಆಗುತ್ತೆ ಅಂತೇಳಿ ನಾವು ನಿಮ್ಗೆ ಹೇಳಿಕೊಂಡು ಸ್ವಾಮಿ.
ಹ್ಞೂ ಹ್ಞೂ. ಸರಿ, ಆಯಿತು.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.